ಪರಮೇಶ್ವರನ ಸದೋಜಾತ ಮುಖದಿಂದ ಕೈಲಾಸದಲ್ಲಿ ಹುಟ್ಟಿ
ಹುಟ್ಟಿ ಬಂದು
ದಾರಕ ಮುನಿಗಳ ದಾಟಿದ ತಪ್ಪಿಗಾಗಿ ಭೂಮಂಡಲದ ಕೊಲ್ಲಿಯ ಪಾಕಿ ಸೋಮೇಶ್ವರ ಲಿಂಗದಲ್ಲಿ ಮರಳಿ ಉದ್ಭವಿಸಿ
ಹೌದು ಹೌದು.
ಜಗವನ್ನು ಸಂಚಾರ ಮಾಡಿ ಜಗದ ಗುರು ಅನಿಸಿಕೊಂಡು
ಹೌದು.
ಅಗಸ್ತ್ಯ ಮಹಾ ಋಷಿಗಳಿಗೆ ವೀರಶೈವ ಧರ್ಮದ ಉಪದೇಶವನ್ನು ನೀಡಿ
ಹೌದು.
ಲಂಕಾಪಟ್ಟಣದೊಳಗ ಮೂರು ಕೋಟಿ ಶಿವಲಿಂಗವನ್ನು ಸ್ಥಾಪನೆ ಮಾಡಿ
ಹಾ.
ಅಡವಿ ಅರಣ್ಯದೊಳಗ ಉಂಡಾಡು ಪದ್ಮಗೊಂಡನಿಗೆ ಶಿವದೀಕ್ಷವನ್ನು ನೀಡಿ
ಹೌದು ಹೌದು.
ಶಿರೂರು ಗುಡ್ಡದೊಳಗ ಬೀರದೇವರಿಗೆ ಲಿಂಗ ದೀಕ್ಷವನ್ನು ಕೊಟ್ಟಿರ್ತಕ್ಕಂಥ
ಯಾರಪ್ಪ ಅವರು?
ಯಾವ ನನ್ನಪ್ಪ ಜಗದ್ಗುರು ಶ್ರೀ ರೇವಣ ಸಿದ್ದೇಶ್ವರರ ಅಡಿದಾವರಿಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡು
ರೇವಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಪ್ಪ?
ಸೂರಾವತಿ ಮತ್ತು ಬರಮದೇವರ ಉದರದಲ್ಲಿ ಜನಿಸಿ
ಹೌದು, ಹುಟ್ಟಿ ಬಂದು
ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಪರಿಪಾಲನೆಗೈದಿರ್ತಕ್ಕಂಥ
ಯಾರಪ್ಪ?
ಯಾವ ನನ್ನಪ್ಪ ಶಿವಸಿದ್ಧ ಬೀರೇಶ್ವರರ ದಿವ್ಯ ಚರಣಕ್ಕೂ ಸಹಿತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ
ಬೀರದೇವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಯಾರಪ್ಪ ಅವರು?
ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ ಎನಿಸಿಕೊಂಡು
ಹೌದು.
ಗುರುವಿನ ಸಲುವಾಗಿ ಸಾನಿಯ ಬೇರಾಗಿ ಸವಿದು ಶ್ರೀಗಂಧದ ಕೊಡ್ಡಾಗಿ ನವಿದು
ಹಾ.
ಹಗಲು ಭಾಗ್ಯದ ಸೇವೆ ಮಾಡಿ ಇರುಳ ಗುರುವಿನ ಸೇವೆ ಮಾಡಿರ್ತಕ್ಕಂಥ
ಯಾರಪ್ಪ?
ಯಾವ ನನ್ನಪ್ಪ ಚಲುವಂತ ಮುತ್ಯ ಮಾಳಿಂಗೇಶ್ವರರ ಕರ್ತುಗದ್ದಿಗೆಗೂ ಸಹಿತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು ಹೌದು ಹೌದು.
ಮಾಳಿಂಗರಾಯಾಗ ನಾಲ್ಕು ಮಂದಿ ಮಕ್ಕಳು.
ಹಾ, ಯಾರಪ್ಪ ಅವರು?
ರೆಬ್ಬರಾಯ, ಬೀರಮುತ್ತೆ, ಕನ್ನ ಮುತ್ತೆ, ಸೋಮನ ಮುತ್ತೆ ನಾಲ್ಕು ಮಂದಿ ಸಿದ್ಧರ ಕರ್ತುಗದ್ದಿಗೆಗೂ ಸಹಿತ ಭಕ್ತಿದಿಂದ ಹಣೆಮಣೆದು
ಹೌದು ಹೌದು ಹೌದು.
ಮೇಲಾಗಿ ಒಬ್ಬ ಸಾಕಿದ ಮಗ ಯಾವ ಹೊನ್ನುಟ್ಟಿಗಿ ಗ್ರಾಮದ ಯಂಕನಗೌಡ ಮತ್ತು ಶಿವಲಿಂಗಮ್ಮನ ಉದರದಲ್ಲಿ ಹುಟ್ಟಿ ಗಣೇರ ಸಿಂದಗಿ ಭಾಗದೊಳಗ ಸಿದ್ಧಾಟಿಗೆಯನ್ನು ಮಾಡಿ ಅಂಗೈಯೊಳಗ ಅಡಿಗೆಯನ್ನು ಮಾಡಿ ಕ್ವಾಣೂರು ಕರೆ ಸಿದ್ಧಗ ಉಣಿಸಿರ್ತಕ್ಕಂಥ
ಹುಟ್ಟಿ ಬಂದು ಅಡಿಗೆ ಮಾಡಿ ಹೌದು, ನೀರಿನ ಮೇಲೆ ಬೆಣ್ಣೆ ತೆಗೆದು
ಯಾವ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಸುಕ್ಷೇತ್ರ ಅನಿಸಿರ್ತಕ್ಕಂಥ ಬಿಜ್ಜರ್ಗಿಯ ಹಳ್ಳದ ದಂಡಿಯಲ್ಲಿ ವಾಸಗೈದಿರ್ತಕ್ಕಂಥ
ಯಾರಪ್ಪ ಅವರು?
ಯಾವ ನನ್ನಪ್ಪ ಬುಳ್ಳಣ್ಣ ಸಿದ್ಧನ ಕರ್ತುಗದ್ದಿಗೆಗೂ ಸಹಿತ ನಮ್ಮ ಸಂಘದ ವತಿಯಿಂದ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು ಹೌದು ಹೌದು.
ಸರಿಜೋಡಿ ಹಾಡಕ್ಕೆ ಬಂದಿರತಕ್ಕಂಥ ಯಾವ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ವಿಜಯಪುರ ಜಿಲ್ಲೆಯ ಸಾಕಿನ್ ಗುನ್ಕಿ ಗ್ರಾಮದ
ಹಾ ಹೌದು
ಯಾವ ನಮ್ಮ ತಮ್ಮನಾಗಿರ್ತಕ್ಕಂಥ ಅಭಿಷೇಕ ಹಾಗೂ ಸಂಗಡಿಗರಿಗೆ
ಏನ್ ಮಾಡ್ಬೇಕತ್ರಿ?
ಮೇಲಾಗಿ ಆ ಸಂಘದೊಳಗೆ ಮಾತಾಡಕ್ಕೆ ಬಂದಿರತಕ್ಕಂಥ ಯಾವ ಅಳಗವಾಡಿಯ ಹನುಮಂತ ಗುರುಗಳಿಗೂ ಸಹಿತ ನಮ್ಮ ಸಂಘದ ವತಿಯಿಂದ
ಹಾ ಹೌದು ಹೌದು
ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹಾ
ಎನ್ನ ಮೇಲಿನ ಆರಾಧ್ಯ ದೈವನಾಗಿರ್ತಕ್ಕಂಥ ಸಿಂದಗಿಯ ಶ್ರೀ ಹೆಗ್ಗೇರಿ ಸಿದ್ದೇಶ್ವರರ ಕರ್ತುಗದ್ದಿಗೆಗೂ ಸಹಿತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡು
ಎನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ಒಂದು ದಾರಿಗೆ ಹಚ್ಚಿ ಹಾಲು ಮತದ ಸಾಹಿತ್ಯ ಮತ್ತು ಸಂಸ್ಕೃತಿಯ ಬಗ್ಗೆ ತಿಳಿಸಿಕೊಟ್ಟಿರ್ತಕ್ಕಂಥ
ಹಾ ಯಾರಪ್ಪ?
ಎನ್ನ ಗುರು ನಾಗೂರು ಲಕ್ಷ್ಮಣ ಗುರುವಿನ ಪಾದ ಕಮಲಗಳಿಗೂ ಸಹಿತ ಭಕ್ತಿಯಿಂದ ಹಣಿಮಣಿದು
ಹೌದು ಹೌದು
ಯಾವ ಮಹಾರಾಷ್ಟ್ರ ರಾಜ್ಯ ಕೊಲ್ಲಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ
ಶಿರೋಳ ತಾಲೂಕಿನ ಯಾವ್ದಪ್ಪ ಕ್ಷೇತ್ರ ಇದು?
ಹೇರವಾಡ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ ಅನಿಸಿಕೊಂಡಿರ್ತಕ್ಕಂಥ
ಹಾ ಹಾ ತಾಯಿ
ಸಂತೂಬಾಯಿಯ ಒಂದು ಕರ್ತುಗದ್ದಿಗೆಗೂ ಸಹಿತ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡು
ತಾಯಿಯ ಪೌಳಿ ಒಳಗೆ ಡೊಳ್ಳಿನ ಹಾಡುಗಳನ್ನ ಕೇಳಕ ಕುಂತಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಹಿತ ನಮ್ಮ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ
ಹೌದು ಹೌದು
ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡು
ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ
ಏನ್ ಮಾಡ್ಯಾರಪ್ಪ ಇಲ್ಲಿ?
ಆದಿಶಕ್ತಿಯ ಜಾತ್ರೆಯನ್ನು ಇಟ್ಟುಕೊಂಡು
ಇಟ್ಟಿಕೊಂಡು
ಸುಪ್ರಸಿದ್ಧವಾಗಿರ್ತಕ್ಕಂಥ ಎರಡು ಕಲಾಮೇಳಗಳನ್ನು ತರಿಸಿ
ಹಾ
ಸತ್ಯಸಂಘ ಸೇವೆ ಮಾಡಕ ಅನುವು ಮಾಡಿ ಕೊಟ್ಟಿರಲ್ಲ.
ಹೌದು ಹೌದು
ನೀವು ಮಾಡಿರತಕ್ಕಂಥ ಈ ಒಂದು ಸತ್ಸಂಗದ ಕಾರ್ಯಕ್ಕೆ ಭಗವಂತ ಸದಾ ನಿಮ್ಮ ತಲೆಯ ಮೇಲೆ ಹಸ್ತವಿಟ್ಟು ಕಾಪಾಡ್ತಾನಂತಕ್ಕಂಥ ಮಾತು ಈ ಸಭಾದೊಳಗೆ ಹೇಳುವಂತ ಮಾತದ.
ಹೌದು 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 ಹೌದು
ಬಹಳ ದಾಂಧಲಿ ನಡೀತ್ರಿ.
ಇಲ್ರಿ ಹಂಗ ನಡೀದಾರ ಆ ಕಡೆ ಇದು ಈ ಹೊತ್ತು ಹೊಣತಕ ಹಿಂಗ ಇದ್ದಿದ್ರ ಇದು.
ಇವತ್ತಿನ ದಿವಸ ಎರಡೂ ಕಲಾ ಸಂಘಗಳನ್ನ ರೊಕ್ಕ ಕೊಟ್ಟಿ ತರ್ಸಿರಂದ್ ಮೂಲಕ
ಹಾ
ಅದರದ ಸದುಪಯೋಗ ತಗೊಳ್ಬೇಕು.
ಹೌದು ಹೌದು ಚಲೋ ತಂಗಿ.
ಶಾಂತ ರೀತಿಯಿಂದ ಕುಂತು ಕೇಳಿದ್ರಪ್ಪ ಅಂದ್ರೆ ಎರಡೂ ಕಲಾ ಸಂಘದಲ್ಲಿ ಎಷ್ಟೆಷ್ಟು ಯಾರಲ್ಲಿ ಎಷ್ಟೆಷ್ಟು ಜ್ಞಾನದ ಅಂತಕ್ಕಂಥದ್ದು ನಿಮಗೆ ತಿಳಿತದ.
ಹೌದು ಹೌದು
ಗದ್ದಲ ಮಾಡಿದಿರಪ್ಪ ಅಂದ್ರೆ ಏನಾಗ್ತದ ಅಂದ್ರೆ ವಿಷಯ ಅಲ್ಲೇ ಮಟಕಕೊಂಡು ಯಾವುದೇ ವಿಷಯಗಳನ್ನ ನಿಮಗೆ ತಿಳಿಲಾರ್ದಂಗ ಆಗಿ ಹೋಗ್ತದಂತಕ್ಕಂಥ ಮಾತು ಹೇಳಬೇಕಾಗ್ಯದ.
ಹಾ ಹೌದು ಹೌದು ಹೌದು
ಇರ್ಲಿ, ಇವತ್ತಿನ ದಿವಸ
ಇವತ್ತಿನ ದಿವಸ
ನಮ್ಮ ಸರಿಜೋಡಿ ಕಲಾವಂತರಾಗಿರ್ತಕ್ಕಂಥ
ಹಾ
ಯಾವ ಹಳಗವಾಡಿಯ ಹನುಮಂತ ಗುರುಗಳು
ಏನ್ ಮಾಡ್ಯಾರಪ್ಪ ಅವರು?
ಕಮಿಟಿಯ ಒಂದು ಆಜ್ಞೆದ ಪ್ರಕಾರ
ಹೌದ್.
ಒಂದು ಪ್ರಶ್ನೆ ನಮಗ ಮಾಡ್ಯಾರ.
ಏನಪ್ಪ ಪ್ರಶ್ನೆ ಅದು?
ಏನು ಪ್ರಶ್ನೆ ಮಾಡ್ಯಾರ ತಾವೆಲ್ಲರೂ ಕೇಳಿರಿ.
ಹೌದು.
ಬೀರದೇವರ ಜಾತ್ರಿ ಒಳಗ
ಹಾ
ಒಂದು ಊರೊಳಗ ಅನ್ನ ಪ್ರಸಾದ ಮಾಡ್ತಾರ.
ಹೌದ್ ಹೌದು.
ಆ ಅನ್ನ ಪ್ರಸಾದ ಏನು ಮಾಡ್ತಾರ ಅಂದ್ರೆ ಹುಗ್ಗಿ ಮಾಡ್ತಾರ.
ಹುಗ್ಗಿ ಮಾಡ್ತಾರ. ಈಗ ಹೆಂಗ್ ಜಾತ್ರೆಯಾಗ ಮಾಡತ್ತಾರಲ್ಲ ಹಂಗ ಹುಗ್ಗಿ ಮಾಡ್ತಾರು.
ಈ ಹುಗ್ಗಿ ಮಾಡ್ಬೇಕಾದ್ರೆ ಒಂದು ದೊಡ್ಡದು ಕಡಾಯಿ ಅಂತ ಹೇಳಿ ಇರ್ತದ.
ಹುಟ್ಟ ಹುಟ್ಟ
ಅದು ಹುಟ್ಟು ಒಳಗೆ ತಿರುವುದದು.
ಹ್ಮ್
ಇದು ದೊಡ್ಡ ಕಡಾಯಿ ಅಂತೇಳಿ ಬರ್ತದ.
ಹೌದು, ಗಂಗಾಳ. ಹ್ಞೂ, ಕದ ಗಂಗಾಳ ಅಂತಾರ ನಮ್ ಕಡೆ.
ಆ ಕಡಾಯಿ ಒಳಗೆ ನಾವೆಲ್ಲರೂ ಹುಗ್ಗಿ ಮಾಡಬೇಕಾದ್ರೆ ಒಂದು ಕಟ್ಟಿಗೆದಾಗ್ಲಿ ಕೆಬ್ಬಣದಾಗ್ಲಿ ಹುಟ್ಟನ್ನು ಮಾಡಿ ಅದರೊಳಗೆ ತಿರುವುತ್ತೀವಿ.
ಹೌದು ಹೌದು.
ಯಾಕಂದ್ರೆ ಅದು ಕುದಿತಿರ್ತದ, ಅದ್ರ ಸಲುವಾಗಿ ಅದ್ರಾಗ ಕೈ ಹಾಕುದಾಗಲ್ಲ, ಹುಟ್ಟು ಅದ್ರೊಳಗೆ ಹಾಕಿ ತಿರುಗಬೇಕಾಗ್ತದ.
ಹೌದು ಹೌದು, ಹುಗ್ಗಿ ಆಗ್ಬೇಕಾದ್ರ.
ಆದ್ರೆ ಒಂದು ಊರೊಳಗ ಬೀರದೇವರ ಜಾತ್ರಿ ಒಳಗ ಹುಟ್ಟು ಹಾಕಂಗಿಲ್ಲ, ಬರೇ ಬರಿಗೈಲೇನೆ ಕಡಾಯಿ ಒಳಗ ಹುಗ್ಗಿ ಒಳಗ ಕೈ ಹಾಕಿ ತಿರುತ್ತಾರ. ಯಾವ ಊರಾಗ,
ಯಾ ತಾಲೂಕ, ಯಾ ಜಿಲ್ಲಾ, ಯಾಕಡೆ ಗಾವ
ಅಂತಕ್ಕಂಥ ವಿಷಯ ಕೇಳ್ಯಾರ ಅವರು.
ಹೌದು ಹೌದು.
ಕೇಳಿ ಒಂದು ಮಾತಂದ್ರ ಅವರು, ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರು ಹೇಳ್ತಾರ.
ಏನಪ್ಪ ಅದು? ಹೌದು.
ಹೇಳುದು ಸುಲಭ ಅದ, ಬಹಳಷ್ಟು ಓದ್ಕೊಂಡಾರ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೇಳ್ಯಾರಪ್ಪ ಹೇಳ್ಯಾರು.
ಇನ್ನ ನಾವು ಕೇಳಿದ ಅವರಿಗೆ ಆಗುಲಿ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ಯಾರ ಅವರು.
ಹೇಳ್ಯಾರಪ್ಪ ಹೇಳ್ಯಾರು, ಆಗ್ಬೋದು ಮತ್ತು ಬಿಡ್ಬೋದು ಅಂತ ಹಿಂಗ್ ಹೇಳಿದ್ರು ಅವರು.
ನಾವೊಂದು ಮಾತು ಹೇಳ್ತೀನಿ, ಎಷ್ಟು ಓದಿದ್ರು ಸಹಿತ ಯಾಕಪ್ಪ ಅಂದ್ರ ಎಲ್ಲ ಬಲ್ಲವರಿಲ್ಲ, ನೀವೇ ಹೇಳಿರಿ ಆಗಲೇ.
ಯಾಕೆಪ್ಪ? ಹಾ.
ಆ ಮಾತಿನ ತಾತ್ಪರ್ಯ ನೀವೇ ಹೇಳಿಬಿಟ್ಟಿರಿ.
ಹೌದು.
ಜಗತ್ತದೊಳಗೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ದು ಬಲ ಇಲ್ಲ,
ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲ ಇಲ್ಲ, ಸಾಹಿತ್ಯ ಅನ್ನೋದು
ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂತ ಹೇಳಿ.
ಹೌದು ಹೌದು.
ಸಾವಿರಾರು ಬುಕ್ ಓದಿದ್ರು ಸಹಿತ ಒಂದೊಂದು ವಿಷಯಗಳು ಒಂದೊಂದು ಸಮಯಕ್ಕೆ ಸಿಗಂಗಿಲ್ಲ.
ಹೌದು.
ಆದರೂ ಗುರುನಾಥನ ಕರುಣೆ, ಅವನ ಮೇಲೆ ಶ್ರದ್ಧೆ ಇಟ್ಟು ದುಡಿದಿವಪ್ಪ ಅಂದ್ರೆ ಸಿಕ್ಕು ಸಿಗಬಹುದು.
ಹೇಳಕ್ ಬರಂಗಿಲ್ಲ.
ಈಗ ನನಗೆ ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ ಹೆಂಗದ ಅಂದ್ರ, ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲೆ ಅಂತ ಕೇಳಿರಿ.
ಹೆಂಗಪ್ಪ? ಹೌದು.
ಬಾಗಲಕೋಟೆಯ ಜಿಲ್ಲೆ.
ಹೌದು.
ಬಾಗಲಕೋಟೆಯ ಜಿಲ್ಲೆದೊಳಗ ಬರ್ತಿರ್ತಕ್ಕಂಥ ಗೋವಿಂದ ಕೊಪ್ಪದೊಳಗ
ಗೋವಿಂದ ಕೊಪ್ಪ
ಬೀರದೇವರ ಜಾತ್ರೆ ಆಗ್ತದ. ಜಾತ್ರೆ ಒಳಗ ಅನ್ನ ಪ್ರಸಾದ ಮಾಡ್ತಾರ.
ಹೌದು.
ಹುಗ್ಗಿ ಮಾಡುವಂತ ಸಂದರ್ಭದೊಳಗ ಅಲ್ಲಿ ಹುಟ್ಟು ಹಾಕಂಗಿಲ್ಲ.
ಹುಟ್ಟಿನ ಪಾಲಿ ಬರಿಗೈಲೇನೆ ಅದನ್ನು ತಿರುಗುತ್ತಾರ.
ಹೌದು.
ಮುಂದ ಕೈ ಹೊರಗೆ ತೆಗೆದು ನೋಡೋ ಮೂಲಕ ಬೀರದೇವರ ಭಂಡಾರ ಕೈಗೆ ಹೊಡೆದು ಒಂದು ಅರಿಬಿ ಸುತ್ತ ತರ ತೆಗೆದು ನೋಡಿದ್ರೆ ಕೈಗೆ ಏನೂ ಆಗಿರಲ್ಲ.
ಹೌದು.
ಇದು ಯಾರಿಂದ ಅಂದ್ರೆ ಬೀರದೇವರ ಆಶೀರ್ವಾದದಿಂದ ಕುದಿಯೂ ಹುಗ್ಗಿ ಒಳಗೆ ಕೈ ಹಾಕಿದ್ರು ಸಹಿತ ಏನೂ ಆಗಂಗಿಲ್ಲ.
ಹೌದು ಹೌದು ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ
ಕುಲ್ಲಾನೆ
ನಮಗ್ ಬಂದಟ್ಟಲ್ಲ.
ಮಂದಾಟ ಇದು ಬುಕ್ಕಿನ ಪ್ರಕಾರ ಕುಲ್ಲಾನೆ ನಮ್ಮದು. ಹ್ಞೂ, ನೀ ಮತ್ತೆ ಹೋಗಿ ಸಿಗಿಸ್ಲಕ್ ಹೋಗ್ಬೇಡ ನಮ್ಮನ್ನ.
ಬೀರದೇವರು ಹಾಲು ಮತ ಧಾರ್ಮಿಕ ಚಕ್ರವರ್ತಿ ಅಂತಕ್ಕಂಥ ಪುಸ್ತಕದೊಳಗ ಎಪ್ಪತ್ತಾರನೇ ಪುಟದೊಳಗ ಈ ವಿಷಯ ಅದ.
ಹೌದು ಹೌದು, ನೀವು ಅದನ್ನ ಕೇಳಿರಿ, ಅದಕ್ಕೆ ನಾವು ಹಿಂಗೆ ಹೇಳೇವು.
ನಮ್ಮ ಲಿಂಗದಳ್ಳಿ ಹಾಲಪ್ಪ ಸರ್ ಎಷ್ಟು ಬುಕ್ಗಳು ಬರ್ದಾರಲ್ಲ ಅಲ್ಲಿ ಎಲ್ಲ ಕಡೆಗೆ ಬರ್ತದೆ ಇದು. ಮತ್ತು ನಾ ಬೀರದೇವ್ರ ಧಾರ್ಮಿಕ ಚಕ್ರವರ್ತಿ ಒಂದೇ ಹೇಳಿ ನನ್ನ ಗುರುಗಳೇ ಅದ್ರಾಗಿಲ್ಲ ಬ್ಯಾರೆದಾಗ ತಂದಿರಿ ಅಂತೀನಿ.
ಹ್ಞೂ ಹ್ಞೂ ಹಂಗೂ ಹೇಳಕ್ ಬರಲ್ಲ.
ಬ್ಯಾರೆದ್ರದೊಳಗೆ ತಂದರೂ ಸಹಿತ ವಿಷಯ ಅದನ್ನು ಬಿಟ್ಟಿರಬೇಕು.
ಹೌದು.
ಯಾಕಂದ್ರೆ ಆ ಲೇಖಕ ಅನೇಕ ಪುಸ್ತಕದೊಳಗ ಆ ವಿಸ್ತ ವಿಷಯ ಪ್ರಸ್ತಾವನೆ ಮಾಡ್ಯಾನ.
ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ ಹಿಂಗಾದ.
ಹಾ,
ಇನ್ನ ದಾನ ಮತ್ತು ಧರ್ಮದ ವಿಷಯ ಇಟ್ಟಾಗ ದಾನವನ್ನು ಹಿಡ್ಕೊಂಡು ಧರ್ಮ ನಮಗ ಬಿಟ್ಟಾರ.
ಇಟ್ಟಾರಪ್ಪ ಇಟ್ಟಾರು, ಬಿಟ್ಟಾರಪ್ಪ ಬಿಟ್ಟಾರ ನಮ್ಮ ಕಡೆ.
ದಾನ ಹೆಂಗ ಬೆಳೆಸಿದ್ರು ಅವರು?
ಹೆಂಗ ಬೆಳೆಸಿದ್ರು ದಾನ?
ಸತ್ಕಾರ್ಯಗಳನ್ನ ಮಾಡಬೇಕಾದ್ರೆ ದಾನ ಮಾಡೋದ್ರಿಂದ ಸತ್ಕಾರ್ಯಗಳಾಗ್ತಾವ.
ಹೌದು.
ದಾನ ಮಾಡುವಂತ ಪ್ರವೃತ್ತಿ ಬೆಳೆಸ್ಕೋಬೇಕು.
ಹೌದು.
ಸತ್ಕಾರ್ಯಗಳಿಗೆ ದಾನ ಮಾಡಿದ್ವಿಯಪ್ಪ ಅಂದ್ರೆ ಸಂತೂಬಾಯಿ ನಮ್ಮ ಮನಿ ಬೆಳಕುಂಡಿಗೆ ಒಳಗ
ಬಾಗಲ ಮುಚ್ಚಿದ್ರು ಬೆಳಕೊಂಡ್ಲೆ ಹಾಸಿ ಕೊಡ್ತಾಳ ಅಂತ ಹೇಳ್ಯಾರ ಅವರು.
ಬಾಳ ಒಳ್ಳೆಯ ಮಾತದ.
ಹೌದು.
ಖರೆ ನಮ್ಮ ಸರ್ ಅದಕ್ಕೆ ಇನ್ನೊಂದಿಷ್ಟು ಉದಾಹರಣೆಗಳು ಕೊಟ್ ಕೊಡಬಹುದಾಗಿತ್ತು.
ಕರೆ.
ಏನೋ ಸಮಯದ ಅಭಾವದಿಂದ ಬಿಟ್ಟಾರೋ ಏನೋ ಪ್ರಥಮ ಸಂದದ ಮಾತಾಡಿ ಬೇಸರ ಆಗೋದು ಬೇಡ ಅಂತೇಳಿ ಹಿಂಗ್ ತಿಳಿದು ಬಿಟ್ಟಾರೋ ಬಿಟ್ಟಾರ.
ಹೌದು ಹೌದು, ತಾಲೂಕ ಜಿಲ್ಲಾ ಹಿಡಿದು ಕೊಡ್ತಾರ ಅವರು.
ಇರ್ಲಿ, ಮುಂದಿನ ಸಂದಿಗೆ ನಮ್ಮ ಸರ್ ಅವರು ಬಹಳ ಉತ್ತಮ ರೀತಿಯಿಂದ ತಮ್ಮೆಲ್ಲರಿಗೆ ಮನಮುಟ್ಟುವಂಗ ಉದಾಹರಣೆಗಳನ್ನ ಕೊಡ್ತಾರ.
ಹೌದಾ?
ಇನ್ನು ಧರ್ಮದ ಪಾಲ ನಂದದ.
ಧರ್ಮ ಕಡೆ
ಧರ್ಮ ಅಂದ್ರೆ ಏನು?
ಏನಪ್ಪ?
ಮೊದಲ ಧರ್ಮ ಬೆಳೆಸ್ಬೇಕಾದ್ರೆ ಧರ್ಮ ಅಂತಕ್ಕಂಥದ್ದು ಇದರ ಅರ್ಥ ತಿಳ್ಕೋಬೇಕು.
ಹೌದು.
ಎಲ್ಲಾ ಜನರಿಗೆ ತಿಳಿಯುವಂಗೆ ಹೇಳಬೇಕಾದ್ರೆ ಧರ್ಮ ಅಂದ್ರೆ ಏನಂದ್ರ, ಹಸಿದು ಬಂದವನಿಗೆ ಒಂದು ರೊಟ್ಟಿ ಕೊಟ್ಟು ಕೊಡೋದು, ನೀರಡಿಸಿ ಬಂದವನಿಗೆ ಒಂದು ಚರಿಗೆ ನೀರು ಕೊಡುವುದು, ಬಿದ್ದವನಿಗೆ ಎತ್ತಿ ಹಿಡಿಯುವುದೇ ಧರ್ಮ ಅಂತ ಹೇಳ್ಯಾರ ಶರಣರು.
ಏನಪ್ಪ ಧರ್ಮ ಅಂದ್ರ? ಹೌದು. ನೀರು ಕುಡುದು, ಹೌದು ಹೌದು ಹೌದು, ತಳಗ್ ಬಿದ್ದಾರನ.
ತೆಳಗೆ ಬಿದ್ದವ್ರನ್ನ ಎಡವಿ ಬಿದ್ದವ್ರನ್ನಲ್ಲ.
ಹಾ, ಹಿಂಗ್ರೆ
ಶರಣರು ಏನ್ ಹೇಳ್ಯಾರಂದ್ರ, ಹಸಿದು ಬಂದವನಿಗೆ ಒಂದು ರೊಟ್ಟಿ, ನೀರಡಿಸಿ ಬಂದವನಿಗೆ ಒಂದು ಚರಿಗೆ ನೀರ, ಬಿದ್ದವನಿಗೆ ಯಾವ ಎತ್ತಿ ಹಿಡಿತಾ ನೋಡು, ಇದೇ ಧರ್ಮ ಅಂತಕ್ಕಂಥದ್ದು ಹೇಳ್ಯಾರ ಅವರು.
ಏನಪ್ಪ? ಹೌದು, ಹೇಳ್ಯಾರಪ್ಪ ಹೇಳ್ಯಾರು.
ಇರ್ಲಿ, ಧರ್ಮ ಅಂತಕ್ಕಂಥದ್ದು ವಿಷಯ ಬೆಳೆಸ್ಬೇಕಾದ್ರ
ಹಾ,
ಯಾಕಂದ್ರೆ ಸಮಯ ಬಹಳಷ್ಟು ಬೇಕಾಗ್ತದ.
ಕಂಡಪಟ್ಟಿ.
ಅದ್ರೊಳಗೆ ಒಂದು ಹತ್ತು ಮಿನಿಟ್ ಸಮಯವನ್ನು ತಗೊಂಡು ಧರ್ಮದ ವಿಷಯಗಳನ್ನು ಮಾತಾಡಿ
ಹೌದು.
ಒಳ್ಳೆಯ ಒಂದು ಪದ್ಯ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೌದು.
ಆ ಭೂಮಿ ತಲಿ ಮ್ಯಾಲ ಎಷ್ಟೋ ಮಂದಿ ಧರ್ಮದಿಂದ ನಡೆದು ಜಗತ್ತದೊಳಗೆ ಅವ್ರ ಕೀರ್ತಿ ಉಳಿಸ್ಕೊಂಡು ಹೋಗ್ಯಾರ.
ಭೂಮಿ ತಲೆ ಮ್ಯಾಲ ಯಾರಪ್ಪ ಅವರು?
ನಾವೊಂದು ಧರ್ಮದ ದೃಷ್ಟಾಂತ ಹೇಳ್ತೀನಿ.
ಹಾ.
ಹೆಂಗಂದ್ರ ತಮಿಳುನಾಡಿನೊಳಗ ಒಬ್ಬ ಅತಿಭಕ್ತ ಅಂತೇಳಿ ಒಬ್ಬ ಭಕ್ತಿದ್ದ.
ಭಕ್ತ, ಅತಿ ಭಕ್ತ.
ಅವನ ಹೆಸರೇ ಅತಿಭಕ್ತ.
ಹೌದು.
ಅವ ಧರ್ಮದಿಂದ ನಡೀತಿದ್ದ, ಸದಾ ಧರ್ಮದಿಂದ ನಡೆಯವ.
ಹೌದು ಹೌದು.
ಅವನ ಕೆಲಸ ಏನಿತ್ತಪ್ಪ ಅಂದ್ರ, ಆ ಊರ ದಂಡಿಗೆ ಹೊಳಿ ಇತ್ತು.
ಹೌದು.
ದಿನಾಲು ಹೊಳಿ ಒಳಗು ಒಯ್ದು ಬಲಿ ಒಗೆದು ಬಂದಿರತಕ್ಕಂಥ ಬಲಿ ಒಳಗೆ ಸಿಕ್ಕಿರ್ತಕ್ಕಂಥ ಮೀನುಗಳನ್ನ ಮಾರಿ ಉಪಜೀವನ ಮಾಡ್ತಿದ್ದ.
ಹಾ ಹಾ ಹಾ.
ಅವನ ನಿಯಮ ಧರ್ಮ ಏನಿತ್ತಪ್ಪ ಅಂದ್ರೆ, ಪ್ರಥಮದಾಗ
ಪ್ರಪ್ರಥಮದಾಗ
ಅಂದ್ರ ಬೇಲಿ ಅದು ಬಲಿ ಒಯ್ದು ಹೊಳಿ ಒಳಗ ಒಗದಾಗ ಪ್ರಥಮ ಬಲಿ ಒಳಗ ಬಿದ್ದಿರ್ತಕ್ಕಂಥ ಮೀನನ್ನ ಶಿವನ ಹೆಸರಿನ ಮೇಲ ಬಿಟ್ಟು ಬಿಡ್ತಿದ್ದ. ಹೊಳ್ಳಿ
ಹೌದು ಹೌದು.
ಹೊಳಿ ಒಳಗ ಹೊಳ್ಳಿ ಬಿಡ್ತಿದ್ದ.
ಹಾ.
ಇದು ಒಂದು ಧರ್ಮ, ಅವ ನಿಯಮದಿಂದ ನಡ್ಕೋತ ಹೊಂಟಿ ಹೊಂಟಿದ್ದ.
ಹೌದು ಹೌದು.
ಒಮ್ಮೆ ಏನು ಮಾಡ್ತಾನೆ ಶಿವ, ಇವನ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಸಾಕ್ಷಾತ್ ಶಿವ ಇವನ ಪರೀಕ್ಷೆಗೆ ಒಡ್ಡದ.
ಹಾ.
ಪ್ರತಿನಿತ್ಯದಂತೆ ಇವ ಏನು ಮಾಡ್ದ, ಬಲಿ ತಗೊಂಡು ಹೊಳಿಗೆ ಹೋದ. ಬಲಿ ಒಳಗ ಇದು ಹೊಳಿ ಒಳಗ ಬಲಿ ಒಗದ. ಅವಾಗ ಏ ಭೀಮು ಏನ್ ಮಾಡಕತ್ತೀನಿ,
ಇಲ್ಲೇ ಕೂತೇನ್ರಿ ಮುಂದ.
ಹೊಳಿ ಒಳಗ ಬಲಿ ಒಗದ. ಅವಾಗ ಸಾಕ್ಷಾತ್ ಪರಮಾತ್ಮ ಏನ್ ಮಾಡ್ದಪ್ಪ ಅಂದ್ರೆ ಬಂಗಾರದ ಮೀನ ಆಗಿ ಆ ಬಲಿ ಒಳಗ ಬಿದ್ದ.
ಹೌದು ಹೌದು ಹೌದು.
ಇವನ ಇವನ ಪರೀಕ್ಷೆ ಮಾಡ್ಬೇಕಂತೇಳಿ.
ಹಾ ಹಾ.
ಅವಾಗ ಏನ್ ಮಾಡ್ತಾನ ಅತಿಭಕ್ತ, ಏನ್ ಮಾಡ್ತಾನ, ಅದು ಬಲಿ ಹೊರಗೆ ತೆಗೆದು ನೋಡ್ತಾನ, ಒಂದೇ ಒಂದು ಮೀನು ಬಿದ್ದಿರ್ತದ, ಅದು ಬಂಗಾರದ ಮೀನು ಬಿದ್ದಿರ್ತದ.
ಹೌದು. ಅವಾಗ ಏನ್ ಮಾಡ್ತಾನಪ್ಪ ಅಲ್ಲಿ?
ಅವ ಅವನ ಧರ್ಮ ಏನಿತ್ತು, ಮೊದಲ ಸಿಕ್ಕಿರ್ತಕ್ಕಂಥ ಮೀನು ಹೊಳ್ಳಿ ಹೊಳೆಯೊಳಗ ಬಿಡೋದಿತ್ತು.
ಹೌದು.
ಬಂಗಾರದ ಮೀನು ಸಿಕ್ಕದ ಹೆಂಗ್ ಮಾಡುದಂತೇಳಿ ವಿಚಾರ ಮಾಡ್ತಾನ. ಕರೆ ಏನದ, ಅವನ ಧರ್ಮ ಪಾಲನೆ ಮಾಡ್ಬೇಕಾಗ್ಯದ.
ಹೌದು, ಇದಕ್ಕೆ ಧರ್ಮ ಕೆಡ್ತದ.
ಧರ್ಮ ಕೆಡ್ತದ ತಿಳ್ಕೊಂಡು ಏನ್ ಮಾಡ್ದ, ಬಂಗಾರದ ಮೀನು ಹೊಳ್ಳಿ ಹೊಳಿ ಒಳಗೆ ಬಿಟ್ಟ.
ಹೌದು ಹೌದು ಹೌದು.
ಬಿಟ್ಟು ಮತ್ತೊಮ್ಮೆ ಬಲಿ ಒಗದ. ಒಂದು ಸಲ ಒಗದ, ಎರಡು ಸಲ ಒಗದ, ಚಂತನ ಸಂಜಿತನ ಒಗದ, ಒಂದೂ ಮೀನು ಸಿಗ್ಲಿಲ್ಲ.
ಹಾ ಹಾ. ಅವಾಗ ಏನೈತಪ್ಪ ಅಲ್ಲಿ?
ಹಂಗೆ ಬಲಿ ತಗೊಂಡು ಬಗಲಾಗ ಹಿಡ್ಕೊಂಡು ಮನೆಗೆ ಬಂದ. ಇವ ಬರುದೇ ಕಾಯ್ತಿದ್ರು ಹೆಂಡ್ರ ಮಕ್ಕಳು ದಾರಿ.
ಹೌದು.
ಇವ ಬರಿಗೈಲೇ ಬಂದಿದ್ ನೋಡಿ ಎಲ್ಲರೂ ನೀರು ಕುಡಿದು ಉಪವಾಸ ಅವತ್ತೊಂದಿನ ಮನ್ಕೊಂಡ್ರು.
ಹಾ.
ಮರುದಿನ ಯಥಾ ರೀತಿಯಾಗಿ ಮತ್ತೆ ಹೊಳಿಗೆ ಬಂದ.
ಹೌದು.
ಮತ್ತ ಬಲಿ ಒಗದ ಹೊಳೆಯಾಗ, ಮತ್ತ ಪರಮಾತ್ಮ ಬಂಗಾರ ಮೀನಾಗೆ ಮತ್ತ ಬಿದ್ದ.
ಹಾ. ಹೌದು.
ಮತ್ತ ಇವ ಧರ್ಮದಿಂದ ಮೊದಲಿನ ಸಿಕ್ಕಿರ್ತಕ್ಕಂಥ ಮೀನು ಮತ್ತ ಹೊಳೆಯಾಗ ಬಿಟ್ಟ.
ಹೌದು.
ಮತ್ತ ಹತ್ತು ಸಲ ಒಗದ್ರೂ ಹೊಳ್ಳಿ ಮೀನು ಬೀಳಲೇ ಇಲ್ಲ.
ಒಂದು ಮೀನು ಬೀಳಿಲ್ಲ.
ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರನೇ ದಿನಕ್ಕೆ ಇವನ ತಲಿ ಕಾಟ್ರಸ್ ಏನ್ ಮಾಡಿಬಿಟ್ಟ, ಇವತ್ತು ಒಂದೇ ಒಂದು ಮೀನು ಸಿಗಲಿಲ್ಲ ಅಂದ್ರೆ ಜೇರ್ ಇವತ್ತು ಹೊಳಿ ಒಳಗ ಹಾರಿ ಪ್ರಾಣ ಕೊಡ್ಬೇಕಂದ.
ಏನಪ್ಪ? ಹಾ ಹಾ ಹಾ.
ಅದೇ ಬಲಿ ತಗೊಂಡು ಮತ್ತ ಹೊಳಿಗೆ ಹೋದ, ಮತ್ತ ಒಗದ, ಮತ್ತ ಬಂಗಾರದ ಮೀನೇ ಬಿತ್ತು, ಮತ್ತ ಹೊಳಿ ಒಳಗೆ ಬಿಟ್ಟ.
ಹೌದು.
ಒಂದು ಸಲ ಒಗದ, ಮತ್ತ ಎರಡು ಸಲ ಒಗದ, ಮತ್ತ ಮೀನು ಸಿಗಲೇ ಇಲ್ಲ.
ಹೌದು.
ಇನ್ನೇನು ಮಾಡೋದು, ಹೆಂಡ್ರ ಮಕ್ಕಳಿಗೆ ಹಂಗೆ ಹೋದನೆ ಅಂದ್ರೆ ಇವ್ರು ಬೈತಾರ ತಿಳ್ಕೊಂಡು ಬಲಿ ಹೊರಗೆ ತೆಗೆದು ಹೊಳಿ ದಂಡಿ ಮೇಲಿಟ್ಟು ಆ ಹೊಳಿ ಒಳಗೆ ಇನ್ನೇನು ಹಾರಬೇಕಂತಿದ್ದ.
ತಿಳ್ಕೊಂಡು ಹಾ.
ಸಾಕ್ಷಾತ್ ಪರಮಾತ್ಮ ಹೆಂಗ ಸಿದ್ದರಾಮಗ ಕಮರಿ ಕೊಳದೊಳಗ ಎತ್ತಿ ಹಿಡ್ದಂಗ ಅತಿಭಕ್ತಗೆ ಎಲ್ಲಿ ಅಂದ್ರೆ ತಮಿಳುನಾಡಿನೊಳಗ ಸಾಕ್ಷಾತ್ ಶಿವ ಬಂದ ಹಿಡದ ಕೈ.
ಹೌದು. ಹೌದು ಹೌದು ಹೌದು.
ಏನಾದ್ರೂ ಆ ಹೊಳಿ ದಂಡಿ ಮೇಲ ಅತಿಭಕ್ತನ ಮೂರ್ತಿ ಅದ. ಪುಣ್ಯಾತ್ಮರ, ಇದು ಯಾಕದಪ್ಪ ಅಂದ್ರ ಧರ್ಮದಿಂತ ನಡೆದಾನಂತ ಹೇಳಿ ತಮಿಳುನಾಡದ ಹೊಳಿ ದಂಡಿ ಮೇಲೆ ಶಿವ ಮತ್ತು ಅತಿಭಕ್ತನ ಪ್ರತಿಮೆ ಮಾಡಿ ನಿಂದ್ರಿಸ್ಯಾರ.
ಹೌದು ಹೌದು ಹೌದು. ಇದು ಧರ್ಮದಿಂದ ಆಗಿದೆ ಕೆಲಸ.
ಧರ್ಮ ಬಿಡ್ಲಿಲ್ಲವ.
ಹೌದು.
ಬಂಗಾರದ ಮೀನು ನಮ್ ನಮಗ ನಿಮಗೆ ಸಿಕ್ಕಿತಂದ್ರ
ನಾವೆಲ್ಲಿ ಬಿಡ್ತಿದ್ರಿ?
ಆದ್ರ ಧರ್ಮ ಕೆಡಿಸಬಾರ್ದು, ಧರ್ಮ ಬಿಡಬಾರ್ದ ತಿಳ್ಕೊಂಡು ಧರ್ಮದಿಂತ ನಡೆದಿದ್ದಕ್ಕಾಗಿ ಜಗತ್ತದೊಳಗ ಅವನ ಹೆಸರು ಕೂನ ಉಳಿದದ.
ತಿಳ್ಕೊಂಡು ಹೌದು.
ಇರ್ಲಿ, ನಮ್ಮ ಹಾಲು ಮತದ ಒಳಗ ಅಮೋಘ ಸಿದ್ಧ ಪರಂಪರೆ ಒಳಗ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿನ ಒಳಗ ಬಿವ್ರಿಗಿ ಅಂತಕ್ಕಂಥ ಗ್ರಾಮದೊಳಗ ಧರ್ಮದ ಕಟ್ಟೆ ಅದ.
ಹಾ, ಹಾಲು ಮತ್ತದೊಳಗ ಹೌದು. ಹೌದು.
ಏನದ?
ಧರ್ಮದ ಕಟ್ಟಿ.
ಆ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಆಗ್ತಾವ.
ಹಾ.
ಧರ್ಮದಿಂದ ನ್ಯಾಯ ಆಗುವುದರಿಂದ ಅದಕ್ಕೆ ಧರ್ಮದ ಕಟ್ಟಿ ಎಂದಾರ.
ಹೌದು.
ಈಗ ಹೋಗಿ ನೋಡಿದ್ರು ಸಹಿತ ಸಿಗ್ತದ.
ಸಿಗ್ತೈತಿ.
ಆಚೆ ಕಡೆ ನಮ್ಮ ಸರ್ ಅವರು ದಾನದ ಪಾರ್ಟಿ ಹಿಡ್ದಾರ.
ಹಿಡ್ದಾರಪ್ಪ ಹಿಡ್ದಾರು.
ಆ ಭೂಮಿ ತಲೆ ಮ್ಯಾಲೆ ಎಲ್ಲರೇ ದಾನದ ಕಟ್ಟಿ ಇತ್ತು ಅಂದ್ರ ಮುಂದಿನ ಪಾಳ್ಯಾಕ್ ನಮ್ಮ ಅಳಗುವಾಡಿ ಮಾಸ್ತರ್ ಹೇಳ್ತಾರ.
ಹಾ. ಹೇಳ್ತಾರಪ್ಪ ಹೇಳ್ತಾರು.
ಧರ್ಮದ ಕಟ್ಟಿ ಎಲ್ಲಿ ಸಿಗ್ತದ? ಬಿವ್ರಿಗೆ ಒಳಗೆ ನೋಡಕ್ ಸಿಗ್ತದ.
ಸಿಗ್ತದ.
ದಾನದ ಕಟ್ಟಿ ಭೂಮಿ ತಲೆ ಮೇಲೆ ಎಲ್ಲಿದ ಅಂತಕ್ಕಂಥದ್ದು ಅವರು ಹೇಳ್ತಾರ.
ತಿಳಿಸಿ ಕೊಡ್ತಾರು.
ಇನ್ನ ನೀವೆಲ್ಲರೂ ಕೂಡ್ಕೊಂಡು ಅವರೊಂದು ಪ್ರಶ್ನೆ ಕೇಳ್ಯಾರ ತಮ್ಮ, ಅದಕ್ಕೆ ಉತ್ತರ ನೀ ಕೊಟ್ಟಿ.
ಹೌದು.
ನೀವೊಂದು ಅವ್ರಿಗೆ ಏನಾದ್ರೂ ಕೇಳತ್ತೇಳಿ ಜೋರಾಗಿ ಟಾಳಿ ಕೊಟ್ರಿ ಅಂದ್ರೆ ಅಮೋಘ ಸಿದ್ಧನ ಬದ್ದಲವಾಗಿ ಒಂದು ಪ್ರಶ್ನೆ ಕೇಳ್ತೀನಿ.
ಹೌದು. ಅಲ್ಲ
ಏನ್ ಅಮೋಘ ಸಿದ್ಧನ ಬಗ್ಗೆ ಪ್ರಶ್ನೆ ಅಂದ್ರ, ಯಾಕಂದ್ರೆ ಅವ್ರು ನಮಗೆ ಬೀರದೇವ್ರ ಬಗ್ಗೆ ಕೇಳ್ಯಾರ ಅಂದ ಮೂಲಕ ನಾವು ಅಮೋಘ ಸಿದ್ಧನ ಅವ್ರು ಸಾವಿರದ ಏಳ್ನೂರು ಸಂತತಿ ಒಳಗೆ ಕೇಳಬೇಕಾಗ್ತದೆ.
ಏನಪ್ಪ? ಕೇಳ್ಬೇಕಾಕ್ಕದ.
ಅಮೋಘ ಸಿದ್ಧಗ ಶಿವದೀಕ್ಷವನ್ನ ನೀಡಿ,
ಹೌದು. ಅಮೋಘ ಸಿದ್ಧಕ್ಕೆ ಶಿವದೀಕ್ಷೆ ನೀಡಿ
ಅಮೋಘ ಸಿದ್ಧಗ ಶಿವದೀಕ್ಷವನ್ನು ನೀಡಿ ಯಾವ ಊರಿಗೆ ಕರೆದುಕೊಂಡು ಬಂದರು?
ಹೌದು.
ಮತ್ತ ಆ ಊರೊಳಗ ಒಬ್ಬ ವ್ಯಕ್ತಿ ಯಾವ ಕುರುಬರಿಗೆ ನೀ ಸದಾ ಗುರುವಾಗಿರು ಎಂದು ನೇಮಿಸಿದನು?
ಹಾ. ಹೌದು.
ಪ್ರಶ್ನೆ ಇನ್ನೊಮ್ಮೆ ಕೇಳ್ರಿ.
ಹೇಳಪ್ಪ ಹೇಳ್ರಿ.
ಅಮೋಘ ಸಿದ್ಧಗ ಶಿವದೀಕ್ಷವನ್ನು ನೀಡಿ
ಹಾ.
ಯಾವ ಊರಿಗೆ ಕರೆದುಕೊಂಡು ಬಂದು ಆ ಊರಿಗೆ ಕರೆಕೊಂಡು ಬಂದಾಗ ಅಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಮೋಘ ಸಿದ್ಧಗೆ ಏನ್ ಹೇಳ್ತಾನಂದ್ರೆ, ಇಂಥ ಕುರುಬರಿಗೆ ನೀ ಸದಾ ಗುರುವಾಗಿರು ಅಂತ ಹೇಳಿ ನೇಮಿಸ್ಯಾನ.
ಹಾ. ಹೌದು. ಹೌದು ಹೌದು.
ಮತ್ ನೀವು ಗುರುಗೌರಿ ಸೋಮಲಿಂಗ ನೇಮಿಸ್ಯಾನ, ಜಗದ್ಗುರು ರೇವಣ ಸಿದ್ಧ ನೇಮಿಸ್ಯಾನ ಅಂತ ಹಿಂಗ ಉತ್ತರ ಹೇಳಿದ್ರಿ ಇಲ್ಲ.
ನಾ ನಂಬಂಗಿಲ್ಲ ನಾವು ಅದನ್ನ.
ಇದನ್ನ ಬಿಟ್ಟು ಹೇಳಬೇಕು ಉತ್ತರ.
ಹೌದು.
ಅಮೋಘ ಸಿದ್ಧಗ ಶಿವದೀಕ್ಷವನ್ನು ನೀಡಿ ಯಾವ ಊರಿಗೆ ಕರೆದುಕೊಂಡು ಬಂದಾಗ ಆ ಊರಿನ ಯಾವ ವ್ಯಕ್ತಿ ಯಾವ ಕುರುಬರಿಗೆ ನೀ ಸದಾ ಗುರುವಾಗಿರು ಅಂತ ಹೇಳಿ ನೇಮಿಸಿದನು
ಹೌದು. ಹಿಂಗ ಪ್ರಶ್ನೆ ಅದ
ಅಂತಕ್ಕಂಥ ಪ್ರಶ್ನೆ ನಾ ಕೇಳಿದ್ದಾಗ್ಯದ.
ಹೌದು.
ನಾವು ಹೆಂಗ ಪುಸ್ತಕದ ಹೆಸರು ಹೇಳಿ ಪುಟ ಸಂಖ್ಯೆ ಹೇಳಿ ಉತ್ತರವನ್ನು ಕೊಟ್ಟಿವಿ, ಅದೇ ರೀತಿಯಾಗಿ ನಮ್ಮ ಹನುಮಂತ ಗುರುಗಳು ಕೊಡ್ತಾರಂತಕ್ಕಂಥ ಭರವಸೆ ನನಗಾದ.
ಹಾ ಹೌದು ಹೌದು.
ತಾವೆಲ್ಲರೂ ಶಾಂತತೆಯಿಂದ ಕುಂತು ಆಲಿಸ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಸಿಕೊಂಡು ಒಂದು ಪದ್ಯವನ್ನು ಹಾಡಿ ಪಾಳಿ ಅವ್ರಿಗೆ ಕೊಡೋಣ.
ಓಕೆ.